ನೋಡಿ, ಈ ರೀತಿ ಗ್ರಾಫ್ ಬಂದರೆ ಇದು ಎಕ್ಸ್ ಆಕ್ಸಿಸ್, ಎಕ್ಸ್ ಆಕ್ಸಿಸ್ ಅಂತ ಹೇಳಿದ್ರೆ ಇದಲ್ವಾ, x x dash y y dash. X ಆಕ್ಸಿಸನ್ನು ಏನಾದರೂ ಈ ಲೈನು ಕಟ್ ಮಾಡ್ತಾ ಇದೆಯಾ? ಇಲ್ಲ. ಆಗ ಇದ್ರದ್ದು ಶೂನ್ಯತೆ ಅಥವಾ ಝೀರೋ ಏನಂತ ಬರೀತೀರಾ? ಝೀರೋಸ್ ಆಫ್ ಅ ಪಾಲಿನಾಮಿಯಲ್ ಅಂತ ಕೇಳಿದ ತಕ್ಷಣ ನೀವು ಇದಕ್ಕೆ ಏನಂತ ಬರೀತೀರಾ? ಝೀರೋ ಅಂತ ಬರೀತೀರಾ. ಶೂನ್ಯತೆಯ ಸಂಖ್ಯೆ, ಶೂನ್ಯತೆಯ ಸಂಖ್ಯೆ ಪ್ರಶ್ನೆ ಕೇಳ್ತಾರೆ, ಶೂನ್ಯತೆಯ ಸಂಖ್ಯೆ ಕಂಡುಹಿಡೀರಿ. ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ? Find the zeros. ಎಷ್ಟು ಬರ್ತದೆ ಇದಕ್ಕೆ? ಇದಕ್ಕೆ 0, ಝೀರೋನೇ, ಇಲ್ಲ ನಂಬರೇ ಇಲ್ಲ ಇದು. ಅದೇ ಥರ ಇನ್ನು ಕೆಲವೊಂದು ಲೆಕ್ಕಗಳನ್ನ ಮಾಡೋಣ. ಈ ರೀತಿ ಕೊಟ್ಟು ಹೀಗೆ ಕೊಟ್ಟರೆ ಎಕ್ಸ್ ಆಕ್ಸಿಸನ್ನು ಎಲ್ಲೆಲ್ಲಿ ಕಟ್ ಮಾಡಿದೆ, ಎಕ್ಸ್ ಅಕ್ಷವನ್ನು, ಇದು ಎಕ್ಸ್ ಅಕ್ಷ ಇಲ್ಲೊಂದು ಕಡೆ ಕಟ್ ಮಾಡಿದೆ ಅಲ್ವಾ, ಇಲ್ಲಿ ಕಟ್ ಮಾಡಿದೆ, ಇಲ್ಲೊಂದು ಕಡೆ ಕಟ್ ಮಾಡಿದೆ, ಇಲ್ಲೊಂದು ಕಟ್. ಆಗ ಇದ್ರದ್ದು ಶೂನ್ಯತೆ ಸಂಖ್ಯೆ ಎಷ್ಟಾಗುತ್ತೆ ಮಕ್ಕಳೇ? ಇಲ್ಲಿ ಈ ಗ್ರಾಫ್ನಲ್ಲಿ ಶೂನ್ಯತೆಯ ಸಂಖ್ಯೆ 3 ಆಗುತ್ತೆ ಅಲ್ವಾ. 3 ಕಡೆ ಕಟ್ ಮಾಡಿದೆ ಅಲ್ವಾ ಎಕ್ಸ್ ಅಕ್ಷವನ್ನು. ಎಕ್ಸ್ ಅಕ್ಷ ಅಂತ ಹೇಳಿದ್ರೆ ಇದು, ಇದನ್ನು ಎಲ್ಲೆಲ್ಲಿ ಕಟ್ ಮಾಡಿದೆ ಅಂತ. ಆಗ ಶೂನ್ಯತೆಯ ಸಂಖ್ಯೆ 3, ನಂಬರ್ ಆಫ್. ಓಕೆ, ಇಲ್ಲಿ ಎಷ್ಟು ಪಾಯಿಂಟಲ್ಲಿ ಕಟ್ ಮಾಡಿದೆ? ಬರೇ ಎಕ್ಸ್ ಅಕ್ಷವನ್ನು ಓನ್ಲಿ 1 ಪಾಯಿಂಟಲ್ಲಿ ಕಟ್ ಮಾಡಿದೆ ಅಲ್ವಾ. ಆಗ ನಾವು ನಂಬರ್ ಆಫ್ ಝೀರೋಸ್ ಎಷ್ಟು ಅಂತ ಬರೀತೀರಾ? ನಂಬರ್ ಆಫ್ ಝೀರೋಸ್ ಎಷ್ಟು ಬರ್ತದೆ? 1 ಬರ್ತದೆ. ಅರ್ಥ ಆಯ್ತಲ್ವಾ? ಹಾಂ, ಇದು ಸಾಧ್ಯಾಸಾಧ್ಯತೆಗಳು ಮಕ್ಕಳು. ಈ ರೀತಿ ಬಂದಾಗ ಏನು ಕೊಟ್ಟರು ನೀವು ಗ್ರಾಫ್ ಈ ರೀತಿ ಬಂತು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ ಅಕ್ಷವನ್ನು ಎಷ್ಟು ಪಾಯಿಂಟಲ್ಲಿ ಕಟ್ ಮಾಡಿದೆ ಅಂತಿರೋದನ್ನ ನೋಡ್ಕೊಳ್ಳಿ. ಇಲ್ಲೊಂದು ಪಾಯಿಂಟು ಅಲ್ವಾ, ಇಲ್ಲೊಂದು ಪಾಯಿಂಟು, ಆಮೇಲೆ ಇಲ್ಲೊಂದು ಪಾಯಿಂಟು, ಇಲ್ಲೊಂದು ಪಾಯಿಂಟು, ಇಲ್ಲೊಂದು ಪಾಯಿಂಟ್. ಆಗ ಎಷ್ಟಾಯಿತು? 1 2 3 4 5. ಆಗ ನಂಬರ್ ಆಫ್ ಝೀರೋಸ್ ಶೂನ್ಯ. ಒಂದು ವೇಳೆ ಹೀಗೆ ಬಂದು ಇಲ್ಲಿ ಬಂತು ಅಂತ ತಿಳ್ಕೊಳ್ಳಿ, ಇಲ್ಲಿ ನಂಬರ್ ಆಫ್ ಝೀರೋಸ್ ಎಷ್ಟಾಗುತ್ತೆ? 0 ಆಗುತ್ತೆ. ನಂಬರ್ ಆಫ್ ಝೀರೋಸ್ ಇಲ್ಲಿ ಮಾತ್ರ ಕಟ್ಟಾಗಿರೋದು ಮಕ್ಕಳೇ. ಆಗ ನಂಬರ್ ಆಫ್ ಝೀರೋಸ್ ಎಷ್ಟಾಗುತ್ತೆ? 1 ಆಗುತ್ತೆ. ಈಗ ನಿಮಗೆ ಈ ಕಾನ್ಸೆಪ್ಟ್ ಪರ್ಫೆಕ್ಟಾಗಿ ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಇದು ಒಂದು ಒನ್ ವರ್ಡ್ ಆನ್ಸರ್ಸ್ಗೆ ಬರುವಂತಹ ಚಾನ್ಸಸ್ ಇರುವಂತಹ ಒಂದು question. Sum of the zeros of a polynomial ಮತ್ತು ಪ್ರಾಡಕ್ಟ್ ಆಫ್ ಝೀರೋಸ್ ನಿಮಗೆ ಗೊತ್ತಿದೆ ಅಲ್ವಾ? ಫಾರ್ಮುಲಾ ಹಾಕಲಿಕ್ಕೆ ಸಮ್ ಕೊಟ್ಟು ಪ್ರಾಡಕ್ಟ್ ಕೊಟ್ಟು ಪಾಲಿನಾಮಿಯಲ್ ಮಾಡಿ ಅಂತ ಹೇಳಿದರೆ ಆಗ ನೀವೊಂದು ಫಾರ್ಮುಲಾವನ್ನು ಯೂಸ್ ಮಾಡಬೇಕಾಗತ್ತೆ. ಆ ಫಾರ್ಮುಲಾ ಯಾವುದಂತ ಹೇಳಿದ್ರೆ x square minus alpha plus beta into x plus alpha beta. Polynomial ಅಂದರೆ ಬಹುಪದೋಕ್ತಿಯನ್ನು ರಚಿಸಲು ಬಳಸುವ ಫಾರ್ಮುಲಾ ಇದು. ಇದು ಇಂಪಾರ್ಟೆಂಟ್ ಫಾರ್ಮುಲಾ, ಅರ್ಥ ಆಯ್ತಲ್ವಾ? ಇದರಲ್ಲಿ ಒನ್ ವರ್ಡ್ ಆನ್ಸರ್ಸ್ ಏನು ಕೇಳ್ತಾರೆ ಅಂತ ಹೇಳಿದ್ರೆ ಏನು ಮಾಡಲಿ ಅಂತ ಹೇಳ್ತಾರೆ? ಬಹುಪದೋಕ್ತಿ ರಚಿಸಿ. ಅರ್ಥ ಆಯ್ತಲ್ಲ? ಪಾಲಿನಾಮಿಯಲ್ನ ಬರೀರಿ ಅಂತ ಹೇಳಿದಾಗ ಈ ಫಾರ್ಮುಲಾವನ್ನು ನೀವು ಯೂಸ್ ಮಾಡಬೇಕಾಗತ್ತೆ.
ನೆಕ್ಸ್ಟು ಹಳೆಯದಾಗಿ ಬಂದಿರುವಂತಹ ಒನ್ ವರ್ಡ್ ಆನ್ಸರ್ಸ್ ಯಾವುದೆಲ್ಲ ಅಂತ ನೋಡ್ಕೊಂಡು ಹೋಗೋದಾದರೆ ನಿಮಗೆ ಗೊತ್ತಿದೆ, ಡಿಗ್ರಿ ಕೇಳ್ತಾರೆ, ಯಾವುದು ಜಾಸ್ತಿ ಪವರ್ ಇದೆ. ಈಗ ಒಂದು ಎಕ್ಸಾಂಪಲ್ ಈಗ ಕೊಡ್ತೀನಿ, ನೋಡೋಣ ನೀವು ಎಷ್ಟು ಜನ ಇದಕ್ಕೆ ಆನ್ಸರ್ ಬರಿತೀರಾ ಅಂತ. Plus 4x³ minus 6 ಇಷ್ಟೊತ್ತಿಗೆ ಹೇಳಿರ್ತೀರಾ ಅಂತ ತಿಳ್ಕೊಳ್ತೀನಿ. ಇದ್ರದ್ದು ಹೈಯೆಸ್ಟ್ ಪವರ್ ಯಾವುದು? 3. ಆಗ ಇದ್ರದ್ದು ಡಿಗ್ರಿ ಎಷ್ಟು ಬರ್ತದೆ? 3 ಬರ್ತದೆ. ನೀವು ಇಲ್ಲಿ ನೋಡ್ಬಿಟ್ಟು ಏನಾದರೂ 2 ಅಂತ ಬರೆದ್ರೆ ನಿಮ್ಮ ಲೆಕ್ಕ ಏನಾಗಿರುತ್ತೆ? ತಪ್ಪಾಗಿರುತ್ತೆ. ಯಾವುದು ಹೈಯೆಸ್ಟ್ ಅಂತ ನೋಡಬೇಕು, ಯಾವುದು ಜಾಸ್ತಿ ಅಂತ ನೋಡಬೇಕು. ಇದು 3 ಜಾಸ್ತಿ, ಆಗ ಇದ್ರದ್ದು ಡಿಗ್ರಿ ಎಷ್ಟಾಯಿತು? 3 ಆಯಿತು. ಓಕೆನಾ? ಈಗ ನಿಮಗೆ ಈ ನಕ್ಷೆ ಕೊಟ್ಟಾಗನೂ ನೀವು ಹೇಗೆ ಶೂನ್ಯತೆ ಸಂಖ್ಯೆ ಅಥವಾ number of zeros of a polynomial ನೀವು ಈಸಿಯಾಗಿ ಮಾಡ್ತೀರ, ಹೇಗೆ ಕೊಟ್ಟರು ಅರ್ಥ ಆಯ್ತಲ್ವ? ಈಗ ನಾನು ತುಂಬ ಗ್ರಾಫನ್ನು ಬಿಡಿಸಿದ್ದೀನಿ, ಆಗ ನಿಮ್ಗೆ ಅದು ಗೊತ್ತಾಗುತ್ತೆ. ಈಗ ಒನ್ ವರ್ಡ್ ಆನ್ಸರ್ ಹೀಗೆ ಕೇಳ್ಬೋದು, ಲೀನಿಯರ್ ಪಾಲಿನಾಮಿಯಲ್ದು ಡಿಗ್ರಿ ಎಷ್ಟಿರಬೇಕು? ಟಕ್ಕ ಹೇಳಬೇಕು, 1 ಇರ್ತದೆ. ಕ್ವಾಡ್ರಾಟಿಕ್ ಲೀನಿಯರ್ ಪಾಲಿನಾಮಿಯಲ್ ಅಂದರೆ ರೇಖಾತ್ಮಕ ಸಮೀಕರಣದ ಘಾತ 1. ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ದು ಡಿಗ್ರಿ ಎಷ್ಟಾಗಿರುತ್ತೆ? ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಅಂತ ಹೇಳಿದ್ರೆ ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿದು ಡಿಗ್ರಿ ಎಷ್ಟಿರ್ತದೆ? 2. ವರ್ಗ ಬಹುಪದೋಕ್ತಿ ಅಥವಾ ಕ್ವಾಡ್ರಾಟಿಕ್ ಪಾಲಿನಾಮಿಯಲ್, ಆಯಿತಾ? ಕ್ವಾಡ್ರಾಟಿಕ್ ರಿವಿಷನ್ ಆಗ್ತಾ ಇದೆ ಈಗ. ಕ್ವಾಡ್ರಾಟಿಕ್ ಪಾಲಿನಾಮಿಯಲ್ ಎಷ್ಟಿರ್ತದೆ? ಅದರದ್ದು 2 ಇರ್ತದೆ. ನೆಕ್ಸ್ಟು ಕ್ಯೂಬಿಕ್ ಅಂತ ಹೇಳಿದ್ರೆ ಘನ ಬಹುಪದೋಕ್ತಿ. ಘನ ಬಹುಪದೋಕ್ತಿಯ ಡಿಗ್ರಿ ಎಷ್ಟಿರ್ತದೆ? 3 ಇರ್ತದೆ. ಇದು ಉಲ್ಟಾ ಕೇಳುವಂಥದ್ದು. ಈಗ ನೀವು 2 ಘಾತ ಇದ್ದರೆ ಅದನ್ನು ವರ್ಗ ಬಹುಪದೋಕ್ತಿ ಅಂತ ಹೇಳ್ತೀವಿ, 1 ಘಾತ ಇದ್ದರೆ ಅದನ್ನು ರೇಖಾತ್ಮಕ ಬಹುಪದೋಕ್ತಿ ಅಥವಾ ಲೀನಿಯರ್ ರೇಖಾತ್ಮಕ ಅಥವಾ ಲೀನಿಯರ್ ಪಾಲಿನಾಮಿಯಲ್ ಅಂತ ಬರಿತೀವಿ ಅಂತ ಕಲ್ತಿದ್ದೀರಾ. ಅವರು ಈಗ ಕೇಳ್ತಾ ಇದ್ದಾರೆ 2 ಡಿಗ್ರಿ ಇದ್ದರೆ, ಡಿಗ್ರಿ 2 ಆಗಿದ್ದರೆ ಅದನ್ನು ಏನಂತ ಹೇಳ್ತೀವಿ? ಹೀಗೆ ಬೇಕಾದರೂ ಕೇಳ್ಬೋದು. ಈಗ ಡಿಗ್ರಿ 1 ಆಗಿದ್ದರೆ ಅದನ್ನು ರೇಖಾತ್ಮಕ ಬಹುಪದೋಕ್ತಿ, ಡಿಗ್ರಿ 2 ಆಗಿದ್ದರೆ ಅದನ್ನು ವರ್ಗ ಬಹುಪದೋಕ್ತಿ, ಡಿಗ್ರಿ 3 ಇದ್ದರೆ ಅದನ್ನು ಘನ ಬಹುಪದೋಕ್ತಿ ಅಥವಾ ಕ್ಯೂಬಿಕ್ ಪಾಲಿನಾಮಿಯಲ್ ಅಂತ ಹೇಳ್ಬೋದು. ಕ್ಯೂಬಿಕ್ ಪಾಲಿನಾಮಿಯಲ್ ಅಂತ ಹೇಳಿದ್ರೆ ಏನು ಅಂತ ಕೇಳಿದ್ರೆ ನೀವೇನಂತ ಹೇಳ್ತೀವಿ? A polynomial degree 3 is called cubic polynomial ಅಂತ ಹೇಳ್ತೀವಿ. ಎರಡು ಆಚೆನೂ ಕಲ್ತಿರಬೇಕು, ಈಚೆನೂ ಕಲ್ತಿರ್ಬೇಕು ಮಕ್ಕಳೇ, ಇದು ಇಂಪಾರ್ಟೆಂಟ್. ಓಕೆನಾ?